Youtuber Sameer ವಾಸ ಇದ್ದಂತಹ ಮನೆ ಏನಿದೆ ಅದರ ಮೊದಲ ಮಹಡಿಯಲ್ಲಿ ವಾಸ ಆಗಿದ್ದಂಥ ಅವರ ನೆರೆಹೊರೆಯವರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ನಿಮಗೆ sameer ಗೊತ್ತು, ಅವರು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಆಗಿದ್ರು?
ಬರೋದ್ಕಿಂತ ಮುಂಚೆನೇ ಇದ್ರಂತೆ, ಫಸ್ಟಿಂದನೂ ಇದ್ದರು. ನಾವು ಬಂದು ರೀಸೆಂಟಾಗಿ ಬಂದಿದ್ದು, ನಾವು ಬರೋದಕ್ಕಿಂತ ಮುಂಚೆನೂ ಇದ್ರಂತೆ. ಅವರು ಹುಡುಗ ನಮಗೆ, ಅವ್ರು ಯಾರು ಇಲ್ಲಿ ಎಲ್ಲ ಹೊರಗಡೆ ಕಾಣಿಸ್ಕೊಂತ ಇರಲಿಲ್ಲ. ಅವ್ರು ಯೂಟ್ಯೂಬರೆಲ್ಲ ಬಿಟ್ಟಿದ ಮೇಲೆ ಅವ್ರು ಯೂಟ್ಯೂಬರು ವೀಡಿಯೋ ಮಾಡ್ತಾರೆ. ಅವ್ರ ಅಮ್ಮ ನಾವು ಸ್ವಲ್ಪ ಮಾತಾಡೋರು ಅಷ್ಟೇ. ಅವ್ರ ಪರ್ಸ್ನಲ್ಲು ಅವೆಲ್ಲ ಗೊತ್ತಿಲ್ಲ ಸರ್. ಅವ್ರ ಊರು ಅದು ಅಂತ ಹೇಳ್ತೀರಿ, ಇನ್ನು ಪರ್ಸ್ನಲ್ಲೆಲ್ಲ ಏನೂ ಗೊತ್ತಿಲ್ಲ ನಮಗೆ.
ಯಾವಾಗಲೂ ಇಲ್ಲೇ ಇರ್ತಿದ್ರ ಬೇರೆ ಕಡೆ?
ಇಲ್ಲ, ಊರಿಗೆಲ್ಲ ಹೋಯ್ತಾಯಿದ್ರು ಬರ್ತಾಯಿದ್ರು, ಬೇರೆ ಕಡೆ ಎಲ್ಲ ಹೋಯ್ತಿರಲಿಲ್ಲ. ಊರಿಗೆ ಹೋಗೋರು ಬರೋರು, ಯಾವಾಗಲೂ ಇಲ್ಲೇ ಏನಿರ್ತಿರ್ಲಿಲ್ಲ, ಊರಿಗೆ ಹೋಗೋರು ಬರೋರು.
ಇವತ್ತು ಪೊಲೀಸರು ಎಷ್ಟು ಗಂಟೆಗೆ ಬಂದಿದ್ರು? ಯಾವ ಪೊಲೀಸ್?
ಬೆಳಗ್ಗೆ 8:30ಯಿಂದ ಇಲ್ಲೇ ಇದ್ದರು, 8:30ಯಿಂದ ಇಲ್ಲೇ ಇದ್ದರು. ಒಬ್ಬರು ಲೇಡಿ ಪೊಲೀಸು ಮತ್ತು 4 ಜನ ಪೊಲೀಸ್ ಬಂದಿದ್ದರು, 5 ಜನ ಇದ್ದರು.
ನಿಮ್ಮ ಹತ್ರ ಏನಾದರೂ ವಿಚಾರಣೆ ಮಾಡಿದ್ರ ಪೊಲೀಸ್?
ಇಲ್ಲ, ಅಲ್ಲಿ ಕೆಳಗಡೆ ಇದ್ದರು, ಅಲ್ಲೆಲ್ಲ ಮಾತಾಡಿ ನಾವು ನೋಡಿದ್ವಲ್ಲ, ಡ್ರೆಸ್ಸಲ್ಲಿ ಇದ್ರಲ್ಲ, ನಾವು ಪಾಪನ ಕರ್ಕೊಂಡು ಹೊರಟೋದ್ವಿ. ಪಾಪು ಇತ್ತಲ್ಲ ಬಿಟ್ಟು ಬರೋಕ್ಕಾಗಲ್ಲ, ಹೊರಟೋದ್ವಿ ಸ್ಕೂಲಿಗೆ ಹೋಗಿ.
ಇವತ್ತಿದ್ರ sameer ಮನೆಯಲ್ಲಿ? ಮನೇಲಿ ಯಾರೆಲ್ಲ ಇರೋದು ಅವ್ರಂತ?
ಅವ್ರ ಅಮ್ಮ ಮಗ ಇಬ್ಬರೇನೆ, ಅವ್ರ ಅಮ್ಮ ಮಗ ಏನೇ.
ಇವತ್ತಿದ್ರ ಮನೆಯಲ್ಲಿ?
ಗೊತ್ತಿಲ್ಲ, ಇವತ್ತು ನಾವು ನೋಡಿಲ್ಲ. ಬೆಳಗ್ಗೆನೆ ಬಂದಿದ್ರಲ್ವ ಸರ್, ನಾವು ಬೆಳಗ್ಗೆ ಕೆಲಸ ಇರುತ್ತೆ, ನಾವು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಆಮೇಲೆ ಇವರೆಲ್ಲ ಪೊಲೀಸೆಲ್ಲ ಇದಾದಮೇಲೆ ಸ್ವಲ್ಪ ನೋಡಿದ್ದು. sameer ಇಲ್ಲ ಅನ್ಕೊಂತೀನಿ, ಅವರು ಅವಾಗಿಂದನೂ ಇದೆಲ್ಲ ವೀಡಿಯೋ ಆದಮೇಲೆ ಇಲ್ಲಿ ಬಂದಿಲ್ಲ ಅನ್ಕೊಂತೀನಿ. ಅವ್ರ ಅಮ್ಮ ಇದ್ದರು, ಅವ್ರ ಅಮ್ಮನೂ ಇರಲಿಲ್ಲ, ಊರಿಗೆ ಹೋಗಿದ್ರು. ಈಗೇನಾರು ಈಗ ಮೊನ್ನೆ ಏನೋ ಬಂದಿದ್ರು ಅಷ್ಟೇ.
ಈಗ ನೀವು ಅವರೊಂದು ವಿಡಿಯೋ ಹಾಕಿದ್ರು ಯೂಟ್ಯೂಬಲ್ಲಿ, ಅದನ್ನ ನೋಡಿದ್ರ? ಅದ್ರ ಬಗ್ಗೆ ಏನಾದರೂ ಅವ್ರ ಮನೆಯವ್ರ ಜೊತೆ ಡಿಸ್ಕಸ್ ಮಾಡಿದ್ರ?
ಮಾಡಿಲ್ಲ ಸರ್, ಅದು ನಮಗೆ ನಮ್ಮದು ಅದು ಹೇಳಲಿಲ್ವ. ಈಗ ನಮ್ಮ ದೇವ್ರು ನಾವೊಂದು ಮಾತಾಡ್ತೀವಿ, ಅವರೊಂದು ಮಾತಾಡ್ತಾರೆ. ಸುಮ್ಮನೆ ಏನು ಮನಸ್ತಾಪ ಅನ್ನೋ ಥರ ನಾದರೂ ಅದ್ರ ಬಗ್ಗೆ ಏನು ವಿಷಯ ಪ್ರಸ್ತಾಪ ಮಾಡೋಕ್ಕೆ ಹೋಗಿಲ್ಲ.
ವಿಡಿಯೋ ನೋಡಿದಾಗ ಏನು ಅನ್ನಿಸ್ತು ಅಂತ ನಿಮ್ಗೆ?
ನಮ್ಗೆ ಏನು ತಪ್ಪು ಮಾಡಿದರೆ ಅವ್ರು ನೋಡ್ತಾರೆ, ನಮ್ಮ ದೇವ್ರ ಬಗ್ಗೆ ಏನು ಮಾತಾಡಿಲ್ಲ ಅಂತಾರೆ ಅವರು. ಸ್ವಲ್ಪ ಬೇಜಾರು, ನಮ್ಮ ದೇವಸ್ಥಾನ ಅಲ್ವಾ ಅಂತ ಬೇಜಾರಿರುತ್ತೆ. ಆದರೆ ಅವ್ರೇನು ಆ ದೇವ್ರ ಬಗ್ಗೆ ಮಾತಾಡ್ತಿಲ್ಲ, ಅಲ್ಲಿ ಮಾಡಿರೋದು ಅಂತಾರೆ. ಈಗ SIT ತನಿಖೆಯಲ್ಲೂ ಏನು ಬರ್ತಿಲ್ಲ ಅಂತಾರೆ. ಏನೋ ಅದು ಭಗವಂತನಿಗೆ ಗೊತ್ತು ಸರ್, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ಗೊತ್ತು. ನಾವು ಯಾರ್ದು ಏನು ಹೆಂಗೆ, ಯಾರು ತಪ್ಪು ಯಾರು ಸರಿ ಏನು ಹೇಳೋಕ್ಕಾಗ್ತಾ ಇಲ್ಲ.
ಈಗ ಅವ್ರು ಏನು ಕೆಲಸ ಮಾಡ್ತಾ ಇದ್ರು ಅನ್ನೋದು ಗೊತ್ತಾ ನಿಮಗೆ sameer ಮತ್ತೆ ಇಲ್ಲಿ?
ಅವ್ರು ಇದು ಯೂಟ್ಯೂಬೇನೆ, ಹಾಂ ಯೂಟ್ಯೂಬೇನೆ.
Thank you.
Okay sir.
ಇದಿಷ್ಟು ಇಲ್ಲಿನ ಒಂದು ಸ್ಥಳೀಯ ನೆರೆಹೊರೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಧ್ರುವರಾಜ್, Republic Kannada, Bengaluru. Youtuber Sameer ವಾಸ ಇದ್ದಂತಹ ಮನೆ ಏನಿದೆ ಅದರ ಮೊದಲ ಮಹಡಿಯಲ್ಲಿ ವಾಸ ಆಗಿದ್ದಂಥ ಅವರ ನೆರೆಹೊರೆಯವರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ನಿಮಗೆ sameer ಗೊತ್ತು, ಅವರು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಆಗಿದ್ರು?
ಬರೋದಕ್ಕಿಂತ ಮುಂಚೆನೇ ಇದ್ರಂತೆ, ಫಸ್ಟಿಂದನೂ ಇದ್ದರು. ನಾವು ಬಂದು ರೀಸೆಂಟಾಗಿ ಬಂದಿದ್ದು, ನಾವು ಬರೋದಕ್ಕಿಂತ ಮುಂಚೆನೂ ಇದ್ರಂತೆ. ಅವರು ಹುಡುಗ ನಮಗೆ, ಅವ್ರು ಯಾರು ಇಲ್ಲಿ ಎಲ್ಲ ಹೊರಗಡೆ ಕಾಣಿಸ್ಕೊಂತ ಇರಲಿಲ್ಲ. ಅವ್ರು ಯೂಟ್ಯೂಬರೆಲ್ಲ ಬಿಟ್ಟಿದ ಮೇಲೆ ಅವ್ರು ಯೂಟ್ಯೂಬರು ವೀಡಿಯೋ ಮಾಡ್ತಾರೆ. ಅವ್ರ ಅಮ್ಮ ನಾವು ಸ್ವಲ್ಪ ಮಾತಾಡೋರು ಅಷ್ಟೇ. ಅವ್ರ ಪರ್ಸ್ನಲ್ಲು ಅವೆಲ್ಲ ಗೊತ್ತಿಲ್ಲ ಸರ್. ಅವ್ರ ಊರು ಅದು ಅಂತ ಹೇಳ್ತೀರಿ, ಇನ್ನು ಪರ್ಸ್ನಲ್ಲೆಲ್ಲ ಏನೂ ಗೊತ್ತಿಲ್ಲ ನಮಗೆ.
ಯಾವಾಗಲೂ ಇಲ್ಲೇ ಇರ್ತಿದ್ರ ಬೇರೆ ಕಡೆ?
ಇಲ್ಲ, ಊರಿಗೆಲ್ಲ ಹೋಯ್ತಾಯಿದ್ರು ಬರ್ತಾಯಿದ್ರು, ಬೇರೆ ಕಡೆ ಎಲ್ಲ ಹೋಯ್ತಿರಲಿಲ್ಲ. ಊರಿಗೆ ಹೋಗೋರು ಬರೋರು, ಯಾವಾಗಲೂ ಇಲ್ಲೇ ಏನಿರ್ತಿರ್ಲಿಲ್ಲ, ಊರಿಗೆ ಹೋಗೋರು ಬರೋರು.
ಇವತ್ತು ಪೊಲೀಸರು ಎಷ್ಟು ಗಂಟೆಗೆ ಬಂದಿದ್ರು? ಯಾವ ಪೊಲೀಸ್?
ಬೆಳಗ್ಗೆ 8:30ಯಿಂದ ಇಲ್ಲೇ ಇದ್ದರು, 8:30ಯಿಂದ ಇಲ್ಲೇ ಇದ್ದರು. ಒಬ್ಬರು ಲೇಡಿ ಪೊಲೀಸು ಮತ್ತು 4 ಜನ ಪೊಲೀಸ್ ಬಂದಿದ್ದರು, 5 ಜನ ಇದ್ದರು.
ನಿಮ್ಮ ಹತ್ರ ಏನಾದರೂ ವಿಚಾರಣೆ ಮಾಡಿದ್ರ ಪೊಲೀಸ್?
ಇಲ್ಲ, ಅಲ್ಲಿ ಕೆಳಗಡೆ ಇದ್ದರು, ಅಲ್ಲೆಲ್ಲ ಮಾತಾಡಿ ನಾವು ನೋಡಿದ್ವಲ್ಲ, ಡ್ರೆಸ್ಸಲ್ಲಿ ಇದ್ರಲ್ಲ, ನಾವು ಪಾಪನ ಕರ್ಕೊಂಡು ಹೊರಟೋದ್ವಿ. ಪಾಪು ಇತ್ತಲ್ಲ ಬಿಟ್ಟು ಬರೋಕ್ಕಾಗಲ್ಲ, ಹೊರಟೋದ್ವಿ ಸ್ಕೂಲಿಗೆ ಹೋಗಿ.
ಇವತ್ತಿದ್ರ sameer ಮನೆಯಲ್ಲಿ ಯಾರೆಲ್ಲ ಇರೋದು ಅವ್ರಂತ?
ಅವ್ರ ಅಮ್ಮ ಮಗ ಇಬ್ಬರೇನೆ, ಅವ್ರ ಅಮ್ಮ ಮಗ ಏನೇ.
ಇವತ್ತಿದ್ರ ಮನೆಯಲ್ಲಿ?
ಗೊತ್ತಿಲ್ಲ, ಇವತ್ತು ನಾವು ನೋಡಿಲ್ಲ. ಬೆಳಗ್ಗೆನೆ ಬಂದಿದ್ರಲ್ವ ಸರ್, ನಾವು ಬೆಳಗ್ಗೆ ಕೆಲಸ ಇರುತ್ತೆ, ನಾವು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಆಮೇಲೆ ಇವರೆಲ್ಲ ಪೊಲೀಸೆಲ್ಲ ಇದಾದಮೇಲೆ ಸ್ವಲ್ಪ ನೋಡಿದ್ದು. sameer ಇಲ್ಲ ಅನ್ಕೊಂತೀನಿ ಅವರು ಅವಾಗಿಂದನೂ ಇದೆಲ್ಲ ವೀಡಿಯೋ ಆದಮೇಲೆ ಇಲ್ಲಿ ಬಂದಿಲ್ಲ ಅನ್ಕೊಂತೀನಿ. ಅವ್ರ ಅಮ್ಮ ಇದ್ದರು, ಅವ್ರ ಅಮ್ಮನೂ ಇರಲಿಲ್ಲ, ಊರಿಗೆ ಹೋಗಿದ್ರು. ಈಗೇನಾರು ಈಗ ಮೊನ್ನೆ ಏನೋ ಬಂದಿದ್ರು ಅಷ್ಟೇ.
ಈಗ ನೀವು ಅವರೊಂದು ವಿಡಿಯೋ ಹಾಕಿದ್ರು ಯೂಟ್ಯೂಬಲ್ಲಿ, ಅದನ್ನ ನೋಡಿದ್ರ? ಅದ್ರ ಬಗ್ಗೆ ಏನಾದರೂ ಅವ್ರ ಮನೆಯವ್ರ ಜೊತೆ ಡಿಸ್ಕಸ್ ಮಾಡಿದ್ರ?
ಮಾಡಿಲ್ಲ ಸರ್, ಅದು ನಮಗೆ ನಮ್ಮದು ಅದೇ ಹೇಳಲಿಲ್ವ, ಈಗ ನಮ್ಮ ದೇವ್ರು ನಾವೊಂದು ಮಾತಾಡ್ತೀವಿ, ಅವರೊಂದು ಮಾತಾಡ್ತಾರೆ. ಸುಮ್ಮನೆ ಏನು ಮನಸ್ತಾಪ ಅನ್ನೋ ಥರ ನಾದರೂ ಅದ್ರ ಬಗ್ಗೆ ಏನು ವಿಷಯ ಪ್ರಸ್ತಾಪ ಮಾಡೋಕ್ಕೆ ಹೋಗಿಲ್ಲ.
ವಿಡಿಯೋ ನೋಡಿದಾಗ ಏನು ಅನ್ನಿಸ್ತು ಅಂತ ನಿಮ್ಗೆ?
ನಮ್ಗೆ ಏನು ತಪ್ಪು ಮಾಡಿದರೆ ಅವ್ರು ನೋಡ್ತಾರೆ, ನಮ್ಮ ದೇವ್ರ ಬಗ್ಗೆ ಏನು ಮಾತಾಡಿಲ್ಲ ಅಂತಾರೆ ಅವರು. ಸ್ವಲ್ಪ ಬೇಜಾರು, ನಮ್ಮ ದೇವಸ್ಥಾನ ಅಲ್ವಾ ಅಂತ ಬೇಜಾರಿರುತ್ತೆ. ಆದರೆ ಅವ್ರೇನು ಆ ದೇವ್ರ ಬಗ್ಗೆ ಮಾತಾಡ್ತಿಲ್ಲ, ಅಲ್ಲಿ ಮಾಡಿರೋದು ಅಂತಾರೆ. ಈಗ SIT ತನಿಖೆಯಲ್ಲೂ ಏನು ಬರ್ತಿಲ್ಲ ಅಂತಾರೆ. ಏನೋ ಅದು ಭಗವಂತನಿಗೆ ಗೊತ್ತು ಸರ್, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ಗೊತ್ತು. ನಾವು ಯಾರ್ದು ಏನು ಹೆಂಗೆ ಯಾರು ತಪ್ಪು ಯಾರು ಸರಿ ಏನು ಹೇಳೋಕ್ಕಾಗ್ತಾ ಇಲ್ಲ.
ಈ ಅವ್ರು ಏನು ಕೆಲಸ ಮಾಡ್ತಾ ಇದ್ರು ಅನ್ನೋದು ಗೊತ್ತಾ ನಿಮಗೆ sameer ಮತ್ತೆ ಇಲ್ಲಿ?
ಅವ್ರು ಇದು ಯೂಟ್ಯೂಬೇನೆ, ಹಾಂ ಯೂಟ್ಯೂಬೇನೆ.
Thank you.
Okay sir.
ಇದಿಷ್ಟು ಇಲ್ಲಿನ ಒಂದು ಸ್ಥಳೀಯ ನೆರೆಹೊರೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಧ್ರುವರಾಜ್, Republic Kannada, Bengaluru. Youtuber Sameer ವಾಸ ಇದ್ದಂತಹ ಮನೆ ಏನಿದೆ ಅದರ ಮೊದಲ ಮಹಡಿಯಲ್ಲಿ ವಾಸ ಆಗಿದ್ದಂಥ ಅವರ ನೆರೆಹೊರೆಯವರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ನಿಮಗೆ sameer ಗೊತ್ತು, ಅವ್ರು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಆಗಿದ್ರು?
ಬರೋದ್ಕಿಂತ ಮುಂಚೆನೇ ಇದ್ರಂತೆ, ಫಸ್ಟಿಂದನೂ ಇದ್ದರು. ನಾವು ಬಂದು ರೀಸೆಂಟಾಗಿ ಬಂದಿದ್ದು, ನಾವು ಬರೋದಕ್ಕಿಂತ ಮುಂಚೆನೂ ಇದ್ರಂತೆ. ಅವರು ಹುಡುಗ ನಮಗೆ ಅವ್ರು ಯಾರು ಇಲ್ಲಿ ಎಲ್ಲೂ ಹೊರಗಡೆ ಕಾಣಿಸ್ಕೊಂತ ಇರಲಿಲ್ಲ. ಅವ್ರು ಯೂಟ್ಯೂಬರೆಲ್ಲ ಬಿಟ್ಟಿದ ಮೇಲೆ ಅವ್ರು ಯೂಟ್ಯೂಬರು ವೀಡಿಯೋ ಮಾಡ್ತಾರೆ. ಅವ್ರ ಅಮ್ಮ ನಾವು ಸ್ವಲ್ಪ ಮಾತಾಡೋರು ಅಷ್ಟೇ. ಅವ್ರ ಪರ್ಸ್ನಲ್ಲು ಅವೆಲ್ಲ ಗೊತ್ತಿಲ್ಲ ಸರ್. ಅವ್ರ ಊರು ಅದು ಅಂತ ಹೇಳ್ತೀರಿ, ಇನ್ನು ಪರ್ಸ್ನಲ್ಲೆಲ್ಲ ಏನೂ ಗೊತ್ತಿಲ್ಲ ನಮಗೆ.
ಯಾವಾಗಲೂ ಇಲ್ಲೇ ಇರ್ತಿದ್ರ ಬೇರೆ ಕಡೆ?
ಇಲ್ಲ, ಊರಿಗೆಲ್ಲ ಹೋಯ್ತಾಯಿದ್ರು ಬರ್ತಾಯಿದ್ರು, ಬೇರೆ ಕಡೆ ಎಲ್ಲ ಹೋಯ್ತಿರಲಿಲ್ಲ. ಊರಿಗೆ ಹೋಗೋರು ಬರೋರು, ಯಾವಾಗಲೂ ಇಲ್ಲೇ ಏನಿರ್ತಿರ್ಲಿಲ್ಲ, ಊರಿಗೆ ಹೋಗೋರು ಬರೋರು.
ಇವತ್ತು ಪೊಲೀಸರು ಎಷ್ಟು ಗಂಟೆಗೆ ಬಂದಿದ್ರು? ಯಾವ ಪೊಲೀಸ್?
ಬೆಳಗ್ಗೆ 8:30ಯಿಂದ ಇಲ್ಲೇ ಇದ್ದರು, 8:30ಯಿಂದ ಇಲ್ಲೇ ಇದ್ದರು. ಒಬ್ಬರು ಲೇಡಿ ಪೊಲೀಸು ಮತ್ತು 4 ಜನ ಪೊಲೀಸ್ ಬಂದಿದ್ದರು, 5 ಜನ ಇದ್ದರು.
ನಿಮ್ಮ ಹತ್ರ ಏನಾದರೂ ವಿಚಾರಣೆ ಮಾಡಿದ್ರ ಪೊಲೀಸ್?
ಇಲ್ಲ, ಅಲ್ಲಿ ಕೆಳಗಡೆ ಇದ್ದರು, ಅಲ್ಲೆಲ್ಲ ಮಾತಾಡಿ ನಾವು ನೋಡಿದ್ವಲ್ಲ, ಡ್ರೆಸ್ಸಲ್ಲಿ ಇದ್ರಲ್ಲ, ನಾವು ಪಾಪನ ಕರ್ಕೊಂಡು ಹೊರಟೋದ್ವಿ. ಪಾಪು ಇತ್ತೆಲ್ಲ ಬಿಟ್ಟು ಬರೋಕ್ಕಾಗಲ್ಲ, ಹೊರಟೋದ್ವಿ ಸ್ಕೂಲಿಗೆ ಹೋಗಿ.
ಇವತ್ತಿದ್ರ sameer ಮನೆಯಲ್ಲಿ ಯಾರೆಲ್ಲ ಇರೋದು ಅವ್ರಂತ?
ಅವ್ರ ಅಮ್ಮ ಮಗ ಇಬ್ಬರೇನೆ, ಅವ್ರ ಅಮ್ಮ ಮಗ ಏನೇ.
ಇವತ್ತಿದ್ರ ಮನೆಯಲ್ಲಿ?
ಗೊತ್ತಿಲ್ಲ, ಇವತ್ತು ನಾವು ನೋಡಿಲ್ಲ. ಬೆಳಗ್ಗೆನೆ ಬಂದಿದ್ರಲ್ವ ಸರ್, ನಾವು ಬೆಳಗ್ಗೆ ಕೆಲಸ ಇರುತ್ತೆ, ನಾವು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಆಮೇಲೆ ಇವರೆಲ್ಲ ಪೊಲೀಸೆಲ್ಲ ಇದಾದಮೇಲೆ ಸ್ವಲ್ಪ ನೋಡಿದ್ದು. sameer ಇಲ್ಲ ಅನ್ಕೊಂತೀನಿ ಅವರು ಅವಾಗಿಂದನೂ ಇದೆಲ್ಲ ವೀಡಿಯೋ ಆದಮೇಲೆ ಇಲ್ಲಿ ಬಂದಿಲ್ಲ ಅನ್ಕೊಂತೀನಿ. ಅವ್ರ ಅಮ್ಮ ಇದ್ದರು, ಅವ್ರ ಅಮ್ಮನೂ ಇರಲಿಲ್ಲ, ಊರಿಗೆ ಹೋಗಿದ್ರು. ಈಗೇನಾರು ಈಗ ಮೊನ್ನೆ ಏನೋ ಬಂದಿದ್ರು ಅಷ್ಟೇ.
ಈಗ ನೀವು ಅವರೊಂದು ವಿಡಿಯೋ ಹಾಕಿದ್ರು ಯೂಟ್ಯೂಬಲ್ಲಿ, ಅದನ್ನ ನೋಡಿದ್ರ? ಅದ್ರ ಬಗ್ಗೆ ಏನಾದರೂ ಅವ್ರ ಮನೆಯವ್ರ ಜೊತೆ ಡಿಸ್ಕಸ್ ಮಾಡಿದ್ರ?
ಮಾಡಿಲ್ಲ ಸರ್, ಅದು ನಮಗೆ ನಮ್ಮದು ಅದೇ ಹೇಳಲಿಲ್ವ, ಈಗ ನಮ್ಮ ದೇವ್ರು ನಾವೊಂದು ಮಾತಾಡ್ತೀವಿ, ಅವರೊಂದು ಮಾತಾಡ್ತಾರೆ. ಸುಮ್ಮನೆ ಏನು ಮನಸ್ತಾಪ ಅನ್ನೋ ಥರ ನಾದರೂ ಅದ್ರ ಬಗ್ಗೆ ಏನು ವಿಷಯ ಪ್ರಸ್ತಾಪ ಮಾಡೋಕ್ಕೆ ಹೋಗಿಲ್ಲ.
ವಿಡಿಯೋ ನೋಡಿದಾಗ ಏನು ಅನ್ನಿಸ್ತು ಅಂತ ನಿಮ್ಗೆ?
ನಮ್ಗೆ ಏನು ತಪ್ಪು ಮಾಡಿದರೆ ಅವ್ರು ನೋಡ್ತಾರೆ, ನಮ್ಮ ದೇವ್ರ ಬಗ್ಗೆ ಏನು ಮಾತಾಡಿಲ್ಲ ಅಂತಾರೆ ಅವರು. ಸ್ವಲ್ಪ ಬೇಜಾರು, ನಮ್ಮ ದೇವಸ್ಥಾನ ಅಲ್ವಾ ಅಂತ ಬೇಜಾರಿರುತ್ತೆ. ಆದರೆ ಅವ್ರೇನು ಆ ದೇವ್ರ ಬಗ್ಗೆ ಮಾತಾಡ್ತಿಲ್ಲ, ಅಲ್ಲಿ ಮಾಡಿರೋದು ಅಂತಾರೆ. ಈಗ SIT ತನಿಖೆಯಲ್ಲೂ ಏನು ಬರ್ತಿಲ್ಲ ಅಂತಾರೆ. ಏನೋ ಅದು ಭಗವಂತನಿಗೆ ಗೊತ್ತು ಸರ್, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ಗೊತ್ತು. ನಾವು ಯಾರ್ದು ಏನು ಹೆಂಗೆ ಯಾರು ತಪ್ಪು ಯಾರು ಸರಿ ಏನು ಹೇಳೋಕ್ಕಾಗ್ತಾ ಇಲ್ಲ.
ಈ ಅವ್ರು ಏನು ಕೆಲಸ ಮಾಡ್ತಾ ಇದ್ರು ಅನ್ನೋದು ಗೊತ್ತಾ ನಿಮಗೆ sameer ಮತ್ತೆ ಇಲ್ಲಿ?
ಅವ್ರು ಇದು ಯೂಟ್ಯೂಬೇನೆ, ಹಾಂ ಯೂಟ್ಯೂಬೇನೆ.
Thank you.
Okay sir.
ಇದಿಷ್ಟು ಇಲ್ಲಿನ ಒಂದು ಸ್ಥಳೀಯ ನೆರೆಹೊರೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಧ್ರುವರಾಜ್, Republic Kannada, Bengaluru. YouTuber Sameer ವಾಸ ಇದ್ದಂತಹ ಮನೆ ಏನಿದೆ ಅದರ ಮೊದಲ ಮಹಡಿಯಲ್ಲಿ ವಾಸ ಆಗಿದ್ದಂಥ ಅವರ ನೆರೆಹೊರೆಯವರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ನಿಮಗೆ sameer ಗೊತ್ತು, ಅವ್ರು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಆಗಿದ್ರು?
ಬರೋಕ್ಕಿಂತ ಮುಂಚೆನೇ ಇದ್ರಂತೆ, ಫಸ್ಟಿಂದನೂ ಇದ್ದರು. ನಾವು ಬಂದು ರೀಸೆಂಟಾಗಿ ಬಂದಿದ್ದು, ನಾವು ಬರೋದಕ್ಕಿಂತ ಮುಂಚೆನೂ ಇದ್ರಂತೆ. ಅವರು ಹುಡುಗ ನಮಗೆ ಅವ್ರು ಯಾರು ಇಲ್ಲಿ ಎಲ್ಲೂ ಹೊರಗಡೆ ಕಾಣಿಸ್ಕೊಂತ ಇರಲಿಲ್ಲ. ಅವ್ರು ಯೂಟ್ಯೂಬರೆಲ್ಲ ಬಿಟ್ಟಿದ ಮೇಲೆ ಅವ್ರು ಯೂಟ್ಯೂಬರು ವೀಡಿಯೋ ಮಾಡ್ತಾರೆ. ಅವ್ರ ಅಮ್ಮ ನಾವು ಸ್ವಲ್ಪ ಮಾತಾಡೋರು ಅಷ್ಟೇ. ಅವ್ರ ಪರ್ಸ್ನಲ್ಲು ಅವೆಲ್ಲ ಗೊತ್ತಿಲ್ಲ ಸರ್. ಅವ್ರ ಊರು ಅದು ಅಂತ ಹೇಳ್ತೀರಿ, ಇನ್ನು ಪರ್ಸ್ನಲ್ಲೆಲ್ಲ ಏನೂ ಗೊತ್ತಿಲ್ಲ ನಮಗೆ.
ಯಾವಾಗಲೂ ಇಲ್ಲೇ ಇರ್ತಿದ್ರ ಬೇರೆ ಕಡೆ?
ಇಲ್ಲ, ಊರಿಗೆಲ್ಲ ಹೋಯ್ತಾಯಿದ್ರು ಬರ್ತಾಯಿದ್ರು, ಬೇರೆ ಕಡೆ ಎಲ್ಲ ಹೋಯ್ತಿರಲಿಲ್ಲ. ಊರಿಗೆ ಹೋಗೋರು ಬರೋರು, ಯಾವಾಗಲೂ ಇಲ್ಲೇ ಏನಿರ್ತಿರ್ಲಿಲ್ಲ, ಊರಿಗೆ ಹೋಗೋರು ಬರೋರು.
ಇವತ್ತು ಪೊಲೀಸರು ಎಷ್ಟು ಗಂಟೆಗೆ ಬಂದಿದ್ರು? ಯಾವ ಪೊಲೀಸ್?
ಬೆಳಗ್ಗೆ 8:30ಯಿಂದ ಇಲ್ಲೇ ಇದ್ದರು. 8:30ಯಿಂದ ಇಲ್ಲೇ ಇದ್ದರು. ಒಬ್ಬರು ಲೇಡಿ ಪೊಲೀಸು ಮತ್ತು 4 ಜನ ಪೊಲೀಸ್ ಬಂದಿದ್ದರು, 5 ಜನ ಇದ್ದರು.
ನಿಮ್ಮ ಹತ್ರ ಏನಾದರೂ ವಿಚಾರಣೆ ಮಾಡಿದ್ರ ಪೊಲೀಸ್?
ಇಲ್ಲ, ಅಲ್ಲಿ ಕೆಳಗಡೆ ಇದ್ದರು. ಅಲ್ಲೆಲ್ಲ ಮಾತಾಡಿ ನಾವು ನೋಡಿದ್ವಲ್ಲ, ಡ್ರೆಸ್ಸಲ್ಲಿದ್ರಲ್ಲ, ನಾವು ಪಾಪನ ಕರ್ಕೊಂಡು ಹೊರಟೋದ್ವಿ. ಪಾಪು ಇತ್ತಲ್ಲ ಬಿಟ್ಟು ಬರೋಕ್ಕಾಗಲ್ಲ, ಹೊರಟೋದ್ವಿ ಸ್ಕೂಲಿಗೆ ಹೋಗಿ.
ಇವತ್ತಿದ್ರ sameer ಮನೆಯಲ್ಲಿ ಯಾರೆಲ್ಲ ಇರೋದು ಅವ್ರಂತ?
ಅವ್ರ ಅಮ್ಮ ಮಗ ಇಬ್ಬರೇನೆ, ಅವ್ರ ಅಮ್ಮ ಮಗ ಏನೇ.
ಇವತ್ತಿದ್ರ ಮನೆಯಲ್ಲಿ?
ಗೊತ್ತಿಲ್ಲ, ಇವತ್ತು ನಾವು ನೋಡಿಲ್ಲ. ಬೆಳಗ್ಗೆನೆ ಬಂದಿದ್ರಲ್ವ ಸರ್, ನಾವು ಬೆಳಗ್ಗೆ ಕೆಲಸ ಇರುತ್ತೆ, ನಾವು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಆಮೇಲೆ ಇವರೆಲ್ಲ ಪೊಲೀಸೆಲ್ಲ ಇದಾದಮೇಲೆ ಸ್ವಲ್ಪ ನೋಡಿದ್ದು. sameer ಇಲ್ಲ ಅನ್ಕೊಂತೀನಿ, ಅವರು ಅವಾಗಿಂದನೂ ಇದೆಲ್ಲ ವೀಡಿಯೋ ಆದಮೇಲೆ ಇಲ್ಲಿ ಬಂದಿಲ್ಲ ಅನ್ಕೊಂತೀನಿ. ಅವ್ರ ಅಮ್ಮ ಇದ್ದರು, ಅವ್ರ ಅಮ್ಮನೂ ಇರಲಿಲ್ಲ, ಊರಿಗೆ ಹೋಗಿದ್ರು. ಈಗೇನಾರು ಈಗ ಮೊನ್ನೆ ಏನೋ ಬಂದಿದ್ರು ಅಷ್ಟೇ.
ಈಗ ನೀವು ಅವರೊಂದು ವಿಡಿಯೋ ಹಾಕಿದ್ರು ಯೂಟ್ಯೂಬಲ್ಲಿ, ಅದನ್ನ ನೋಡಿದ್ರ? ಅದ್ರ ಬಗ್ಗೆ ಏನಾದರೂ ಅವ್ರ ಮನೆಯವ್ರ ಜೊತೆ ಡಿಸ್ಕಸ್ ಮಾಡಿದ್ರ?
ಮಾಡಿಲ್ಲ ಸರ್, ಅದು ನಮಗೆ ನಮ್ಮದು ಅದೇ ಹೇಳಲಿಲ್ವ, ಈಗ ನಮ್ಮ ದೇವ್ರು ನಾವೊಂದು ಮಾತಾಡ್ತೀವಿ, ಅವರೊಂದು ಮಾತಾಡ್ತಾರೆ. ಸುಮ್ಮನೆ ಏನು ಮನಸ್ತಾಪ ಅನ್ನೋ ಥರ ನಾದರೂ ಅದ್ರ ಬಗ್ಗೆ ಏನು ವಿಷಯ ಪ್ರಸ್ತಾಪ ಮಾಡೋಕ್ಕೆ ಹೋಗಿಲ್ಲ.
ವಿಡಿಯೋ ನೋಡಿದಾಗ ಏನು ಅನ್ನಿಸ್ತು ಅಂತ ನಿಮ್ಗೆ?
ನಮ್ಗೆ ಏನು ತಪ್ಪು ಮಾಡಿದರೆ ಅವ್ರು ನೋಡ್ತಾರೆ, ನಮ್ಮ ದೇವ್ರ ಬಗ್ಗೆ ಏನು ಮಾತಾಡಿಲ್ಲ ಅಂತಾರೆ ಅವರು. ಸ್ವಲ್ಪ ಬೇಜಾರು, ನಮ್ಮ ದೇವಸ್ಥಾನ ಅಲ್ವಾ ಅಂತ ಬೇಜಾರಿರುತ್ತೆ. ಆದರೆ ಅವ್ರೇನು ಆ ದೇವ್ರ ಬಗ್ಗೆ ಮಾತಾಡ್ತಿಲ್ಲ, ಅಲ್ಲಿ ಮಾಡಿರೋದು ಅಂತಾರೆ. ಈಗ SIT ತನಿಖೆಯಲ್ಲೂ ಏನು ಬರ್ತಿಲ್ಲ ಅಂತಾರೆ. ಏನೋ ಅದು ಭಗವಂತನಿಗೆ ಗೊತ್ತು ಸರ್, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ಗೊತ್ತು. ನಾವು ಯಾರ್ದು ಏನು ಹೆಂಗೆ ಯಾರು ತಪ್ಪು ಯಾರು ಸರಿ ಏನು ಹೇಳೋಕ್ಕಾಗ್ತಾ ಇಲ್ಲ.
ಈ ಅವ್ರು ಏನು ಕೆಲಸ ಮಾಡ್ತಾ ಇದ್ರು ಅನ್ನೋದು ಗೊತ್ತಾ ನಿಮಗೆ sameer ಮತ್ತೆ ಇಲ್ಲಿ?
ಅವ್ರು ಇದು ಯೂಟ್ಯೂಬೇನೆ, ಹಾಂ ಯೂಟ್ಯೂಬೇನೆ.
Thank you.
Okay sir.
ಇದಿಷ್ಟು ಇಲ್ಲಿನ ಒಂದು ಸ್ಥಳೀಯ ನೆರೆಹೊರೆ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಧ್ರುವರಾಜ್, Republic Kannada, Bengaluru.